ನಮಸ್ತೆ ನನ್ನ ಪ್ರೀತಿಯ ಕರ್ನಾಟಕದ ಜನತೆಗೆ. ನಾನು ಮೊದಲನೇ ವಿಡಿಯೋದಲ್ಲಿ 1ರಿಂದ 9ರವರೆಗೆ ಭಗವದ್ಗೀತೆಯ ಅಧ್ಯಾಯಗಳನ್ನ ನಾನು ಶುರು ಮಾಡಿದ್ದೆ, ಅದು ಕಂಪ್ಲೀಟ್ ಮಾಡಿದೆ. ಮತ್ತು ಇವಾಗ 10ನೇ ಅಧ್ಯಾಯದಿಂದ ನಾನು 18ನೇ ಅಧ್ಯಾಯದವರೆಗೆ ಎರಡನೇ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, 10ನೇ ಅಧ್ಯಾಯ ಬಂದು ನಮ್ಮ ಬದುಕಿನ ಹೆಚ್ಚು ಕ್ಷಣಗಳನ್ನು ನಮಗಾಗಿ ಮೀಸಲಿಡಬೇಕು ಅಂತಂತಂದರೆ, ನಾವು ನಮ್ಮ ಬದುಕಿನಲ್ಲಿ ನಮಗೋಸ್ಕರ ನಾವು ಸಮಯನ ಮೀಸಲಿಡಬೇಕು. ನಾವು ಪ್ರತಿದಿನ ಬದುಕುವಂತಹ ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಾವು ಬೇರೆಯವ್ರಿಗೋಸ್ಕರ ಆದರೂ ಬದುಕಬೇಕು ಅನ್ನೋರು ತುಂಬ ಜನ ಇರ್ಬೋದು. ಆದರೆ ನಮಗಾಗಿ ನಾವು ಸಮಯನ ಮೀಸಲಿಡ್ತಾ ಇಲ್ಲ, ನಮ್ಮ ಆರೋಗ್ಯನ ನಾವು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ತಾ ಇಲ್ಲ. ಆದ್ದರಿಂದ ನಾವು ನಮಗಾದ್ರೂ ನಾವು ಸರಿಯಾದ ರೀತಿಯಲ್ಲಿ ಸಮಯನ ಇಡಬೇಕಂತ 10ನೇ ಅಧ್ಯಾಯ, ಭಗವದ್ಗೀತೆಯ 10ನೇ ಅಧ್ಯಾಯ ತಿಳಿಸ್ಕೊಡುತ್ತದೆ. ಮತ್ತು 11ನೇ ಅಧ್ಯಾಯ ನಮಗೆ ಏನಂತಂತಂದರೆ, ಸತ್ಯವನ್ನು ಸತ್ಯವಾಗಿ ಕಾಣಬೇಕು ಮತ್ತು ಸತ್ಯಕ್ಕೆ ತಲೆಬಾಗಬೇಕು ಅಂತಂದರೆ, ಸತ್ಯವನ್ನು ನಾವು ಸತ್ಯದ ಯಾವ ರೀತಿಲಿ ಅಂತಂತಂದರೆ, ನಾವು ಮಾತಾಡೋಂಥ ಮಾತುಗಳು ನಾವು ಸತ್ಯತೆಯನ್ನು ಪ್ರಶಂಸಿಸಬೇಕು ಹೊರತು ಸುಳ್ಳಿನ ದಾರಿಯಲ್ಲಿ ಹೋಗಬಾರ್ದು. ಅದರಿಂದ ನಾವು ಸತ್ಯಾಂಶವನ್ನು ತಿಳ್ಕೊಳ್ಬೇಕು ಅಂತಂದ್ಬಿಟ್ಟು 11ನೇ ಅಧ್ಯಾಯ ತಿಳಿಸ್ಕೊಡ್ತದೆ. ಮತ್ತು ನೆಕ್ಸ್ಟು 12ನೇ ಅಧ್ಯಾಯ ಬಂದು ಉನ್ನತ ಆಲೋಚನೆಗಳು ನಮ್ಮ ಮನಸ್ಸನ್ನು ಮೀಸಲಿರಿಸ್ತವೆ ಅಂತಂದರೆ, ನಾವು ಮಾಡುವಂತಹ ಆಲೋಚನೆಗಳು ನಮ್ಮ ಮನಸ್ಸನ್ನು ತುಂಬ ಮೀಸಲಾಗಿ ಇರಿಸ್ಕೊಳ್ತವೆ. ಒಳ್ಳೆಯ ಆಲೋಚನೆಗಳ ಬಗ್ಗೆ ನಾವು ತಿಳಿಸ್ಬೇಕು ಅನ್ನೋದ್ರ ಬಗ್ಗೆ 12ನೇ ಅಧ್ಯಾಯ ತಿಳಿಸ್ಕೊಡ್ತದೆ. ಮತ್ತು 13ನೇ ಅಧ್ಯಾಯ ಬಂದು ನಶ್ವರ ಜಗತ್ತಿನ ಮಾಯೆಗಳಿಗೆ ಸೋಲದೆ ಆಧ್ಯಾತ್ಮಿಕ ಶರಣಾಗಬೇಕೆಂದು. ನಾವು ನಶ್ವರ ಜಗತ್ತಿಗೆ ಯಾವುದೇ ಸಮಸ್ಯೆಗಳು ಬಂದ್ರೂ ನಾವು ಕೆಟ್ಟ ರೀತಿಲಿ ಹೋಗಬಾರ್ದು. ಒಳ್ಳೆಯ ಸಂದೇಶಗಳು ಕಂಡ್ಕೊಂಡು ನಮ್ಮ ಜಗತ್ತಿಗೆ ನಾವು ಅದನ್ನ ತೋರ್ಪಡೆಯಾಗಿ ಬಳಸ್ಕೋಬೇಕು ಅಂತಂತ 13ನೇ ಅಧ್ಯಾಯ ತಿಳಿಸ್ಕೊಡ್ತದೆ. ಮತ್ತು 14ನೇ ಅಧ್ಯಾಯ ಬಂದು ನಮ್ಮ ಯೋಜನೆಗೆ ಸರಿಹೊಂದುವ ಜೀವನ ಶೈಲಿಯನ್ನು ನಾವು ರೂಪಿಸ್ಕೊಳ್ಬೇಕು. ನಮ್ಮ ಯಾವ ರೀತಿ ಯೋಜನೆಗಳು ಅಂತಂತಂದರೆ, ನಾವು ಮಾಡುವಂತಹ ಕೆಲಸಗಳು, ನಮ್ಮ ಯೋಜನೆ ಯಾವ ರೀತಿ ಯಾವುದಾದ್ರೂ ಒಂದು ಕೆಲಸದ ಬಗ್ಗೆ ನಾವು ಮಾಡಬೇಕು ಅಂತಂದಾಗ ಅದಕ್ಕೆ ಸರಿಯಾದ ಮಾರ್ಗಗಳಿರಬೇಕು ಮತ್ತು ಗುರಿ ಇರಬೇಕು, ಸ್ಪಷ್ಟ ಗುರಿ ಇರಬೇಕು. ಆವಾಗ ನಮಗೆ ಯಾವ ರೀತಿ ಸಫಲತೆ ಹೊಂದುತ್ತೆ ಅನ್ನೋದನ್ನ ತಿಳಿಸ್ಕೊಡುತ್ತೆ 14ನೇ ಅಧ್ಯಾಯ. ಮತ್ತು 15ನೇ ಅಧ್ಯಾಯ ಆಧ್ಯಾತ್ಮ ಮತ್ತು ಧರ್ಮಕ್ಕೆ ಹೆಚ್ಚಾಗಿ ಪ್ರಾಮುಖ್ಯತೆ ನೀಡಬೇಕು. ನಾವು ಆಧ್ಯಾತ್ಮ, ನಮ್ಮ ಮನಸ್ಸು ಮತ್ತು ಮನಸ್ಸು ಯಾವ ರೀತಿ ಶುದ್ಧವಾಗಿರಬೇಕು ಮತ್ತು ಧರ್ಮ, ನಮ್ಮ ಧರ್ಮನ ಕಾಪಾಡಬೇಕು ಅಂತಂತಂದರೆ ನಾವು ಎಲ್ಲರೂ ಒಂದಾಗಬೇಕು. ಬಟ್ ನಮ್ಮ ಧರ್ಮದ ಬಗ್ಗೆ, ನಮ್ಮ ಧರ್ಮ ಸಂಸ್ಕೃತಿನೇ ಆಗಿರ್ಬೋದು, ನಾಗರಿಕತೆ ಆಗಿರ್ಬೋದು, ಇದ್ರ ಬಗ್ಗೆ ಚೆನ್ನಾಗಿ ಅರಿವನ್ನು ಮೂಡಿಸ್ಬೇಕು. ಅದ್ರ ಬಗ್ಗೆ 15ನೇ ಅಧ್ಯಾಯ ತಿಳಿಸ್ಕೊಡ್ತದೆ.
ಮತ್ತು ನೆಕ್ಸ್ಟು 16ನೇ ಅಧ್ಯಾಯ. 16ನೇ ಅಧ್ಯಾಯ ಬಂದು ಒಳ್ಳೆಯ ಪ್ರತಿಫಲ ಒಳ್ಳೆಯದೇ ಆಗಿರುತ್ತದೆ ಎಂಬುದನ್ನು ನೆನಪಲ್ಲಿಡಬೇಕು ನಾವು. ಅಂದರೆ ಒಳ್ಳೆಯ ಪ್ರತಿಫಲಗಳು ಒಳ್ಳೆಯ ರೀತಿಯಲ್ಲಿ ನಮಗೆ ಫಲವನ್ನು ಕೊಡ್ತವೆ. ಅಂತಹ ಕೆಲಸಗಳನ್ನ ನಾವು ಮಾಡಬೇಕು ಅನ್ನೋದನ್ನ 16ನೇ ಅಧ್ಯಾಯ ತಿಳಿಸ್ಕೊಡ್ತದೆ. ಮತ್ತು ನೆಕ್ಸ್ಟ್ ಬಂದು 17ನೇ ಅಧ್ಯಾಯ. 17ನೇ ಅಧ್ಯಾಯ ಬಂದು ಖುಷಿಯನ್ನು ಕಾಪಾಡಿಕೊಳ್ಳುವುದು. ಖುಷಿಯನ್ನು ಕಾಪಾಡಿಕೊಳ್ಳುವುದು ನಿನ್ನ ಅತಿ ದೊಡ್ಡನ ಸಾಧನೆ ಮತ್ತು ಶಕ್ತಿಯಾಗಿರುತ್ತದೆ ಎಂಬುದನ್ನು ನಾವು ನೆನಪಿಡಬೇಕು. ಖುಷಿ ಅಂತಂತಂದರೆ ನಾವು ಖುಷಿಯಾಗಿರಬೇಕು ಮತ್ತು ನಮ್ಮ ಜೊತೆಲಿರೋರ್ನು ಸಂತೋಷವಾಗಿ ಇರೋಕ್ಕೆ ಪ್ರಯತ್ನ ಪಡಬೇಕು. ನಮ್ಮ ಅತಿ ದೊಡ್ಡ ಸಾಧನೆ ನಮಗೆ ಮಾರ್ಗ ಆಗಿರಬೇಕು. ಅದರಿಂದ ನಮಗೆ ಬೇರೆಯವ್ರಿಗೂ ಖುಷಿ ಕೊಡಬೇಕು, ನಮಗೂ ಖುಷಿಯಾಗಿರಬೇಕು. ಮತ್ತು ನಾವು ಯಾವ ರೀತಿ ಅಂತಂದರೆ, ನಾವು ಯಾವುದೇ ನಾವು ಉನ್ನತ ಮಟ್ಟಕ್ಕೆ ಹೋದ್ರೂ, ನಾವು ಕೆಳಮಟ್ಟದಲ್ಲಿಂದ ಉನ್ನತ ಮಟ್ಟಕ್ಕೆ ಹೋದ್ರೂ ಯಾರನ್ನೂ ಮರಿಬಾರ್ದು. ಎಲ್ಲನೂ ಒಂದೇ ಥರ ಗೌರವದಿಂದ ಬದುಕಬೇಕು ಅನ್ನೋದನ್ನ 17ನೇ ಅಧ್ಯಾಯ ತಿಳಿಸ್ಕೊಡ್ತದೆ. ಮತ್ತು ನೆಕ್ಸ್ಟ್ 18ನೇ ಅಧ್ಯಾಯ ಬಂದು ನಮ್ಮ ಕೆಲಸವೇ ನಮ್ಮ ಆತ್ಮದೊಂದಿಗೆ ಸಂಪರ್ಕ ಹೊಂದಿರ್ತದೆ. ನಾವು ಮಾಡುವಂತಹ ಕೆಲಸಗಳ ಬಗ್ಗೆ, ನಾವು ಮಾಡುವ ಪ್ರತಿಯೊಂದು ಕೆಲಸವು ನಮ್ಮ ಆತ್ಮದೊಂದಿಗೆ ಪರಿಶುದ್ಧತಾ ಭಾವನೆಯನ್ನು ತೋರ್ಪಡಿಸುತ್ತದೆ. ನಾವು ಯಾವುದೇ ರೀತಿಯ ಕೆಲಸ ಮಾಡಿದ್ರೂ ನಮಗೆ ಆತ್ಮತೃಪ್ತಿ ಆಗಬೇಕು ಹೊರತು ಬೇರೆ ಕೆಟ್ಟ ಉದ್ದೇಶ, ಕೆಟ್ಟ ಮನೋಭಾವನೆಗಳನ್ನ ಬೆಳೆಸ್ಕೋಬಾರ್ದು. ಯಾವುದೇ ರೀತಿಯಲ್ಲಿ ನಾವು ಒಂದು ಉತ್ತಮ ಕೆಲಸವನ್ನು ಕೈಗೊಳ್ಳೋದ್ರೂ ಅದರಲ್ಲಿ ಸಂತೋಷ ಕಾಣಬೇಕೇ ಹೊರತು ಬೇರೆಯವ್ರಿಗೆ ದುಃಖ ಆಗಬಾರ್ದು. ನಾವು ಸಂತೋಷ ಕಾಣೋಕ್ಕೋಸ್ಕರ ಬೇರೆಯವ್ರನ್ನ ದುಃಖದ ರೀತಿಗೆ ತಳ್ಳಬಾರ್ದು. ಯಾವುದೇ ನಾವು ಉದ್ದೇಶ ಇಟ್ಕೊಂಡು ಒಳ್ಳೆ ಕೆಲಸಗಳನ್ನ ಮಾಡಿದಾಗ ಅದು ನಮಗೆ ಒಳ್ಳೆಯದಾಗಬೇಕು ಹೊರತು ಬೇರೆಯವ್ರಿಗೂ ಒಳ್ಳೆಯದಾಗುವ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು ಅಂತ 18 ಅಧ್ಯಾಯಗಳು ಸ್ಪಷ್ಟತೆಯಿಂದ ಭಗವದ್ಗೀತೆಯಲ್ಲಿ ತುಂಬ ಅನುಕೂಲ ರೀತಿಯಲ್ಲಿ ನಮಗೆ ತಿಳಿಸ್ಕೊಡ್ತದೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ಕೊಡ್ತೀನಿ. ಧನ್ಯವಾದಗಳು.